ಇಷ್ಟು ಕಮ್ಮಿ ಸಾಮಗ್ರಿಲಿ ಈ ಸ್ವೀಟ್ ಇಷ್ಟು ಚೆನ್ನಾಗಾಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. Hi, welcome back to my channel. ಇವತ್ತು ನಾನು ಸಿಂಪಲಾಗಿ ಒಂದು ಸ್ವೀಟನ್ನು ಮಾಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಮೊದಲಿಗೆ ಒಂದು ಪಾನ್ ತಗೊಳ್ಳಿ. ಬಾಣಲಿ ಇದ್ದರೆ ಬಾಣಲಿನೇ ತಗೋಬೋದು. ನಾನಿಲ್ಲಿ ಒಂದು ಪಾನನ್ನು ತಗೊಂಡಿದ್ದೀನಿ. ಪಾನ್ ತಗೊಂಡು ಇದಕ್ಕೆ ಒಂದು ಕಾಲು ಲೀಟರಷ್ಟು ಹಾಲು ಹಾಕಿದ್ದೀನಿ. ಜಾಸ್ತಿ ಬೇಕಾದರೆ ಅರ್ಧ ಲೀಟರ್ ಹಾಕ್ಕೋಬೋದು. ಆದರೆ ನಮ್ಮ ಮನೇಲಿ ಸ್ವೀಟ್ ಅಷ್ಟೊಂದು ಯಾರೂ ತಿನ್ನಲ್ಲ, ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಒಂದು ಕಾಲು ಲೀಟರ್ ಹಾಲನ್ನು ತಗೊಂಡು ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನನ್ನು ಸಕ್ಕರೆ ಹಾಕ್ತಾಯಿದ್ದೀನಿ. ಅಂದರೆ ಸ್ವೀಟ್ ಜಾಸ್ತಿ ಬೇಕಾದರೆ ಜಾಸ್ತಿ ಸಕ್ಕರೆ ಹಾಕ್ಕೋಬೋದು. ನಾನು ಒಂದು ಮೀಡಿಯಮ್ ಅಳತೆಯಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ಮಾತ್ರ ಸಕ್ಕರೆ ಹಾಕಿಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ ನಂತರ ನಾನು ಒಂದು ಕಡೆ ಒಂದು ಗ್ಲಾಸ್ ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಕಲಸಿದ್ದೀನಿ. ಅಂದರೆ ಒಂಚೂರುವೆ ಗಂಟು ಇರಬಾರ್ದು, ಆ ಥರ ಕಲಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ನೋಡಿ, ನಾನಿಲ್ಲಿ ಕಾರ್ನ್ಫ್ಲೋರನ್ನು ಹಾಕ್ತಾಯಿದ್ದೀನಿ. ಈ ಕಾರ್ನ್ಫ್ಲೋರ್ ಹಾಕಿದ ನಂತರ ಒಂದು ಸ್ವಲ್ಪನೂ ಕೈ ಬಿಡ್ದಲೇ ಗಂಟು ಬರಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂಚೂರು ಎಲ್ಲೂ ಗಂಟಾಗಬಾರ್ದು. ಗಂಟಾಗ್ಬಿಟ್ರೆ ಈ ಸ್ವೀಟೇ ಹಾಳಾಗ್ಬಿಡುತ್ತೆ, ಒಂಚೂರು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಗಂಟು ಆಗದಿರೋ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಗಟ್ಟಿಯಾಗಬೇಕದು, ಅಂದರೆ ಒಂದು ಹಂತಕ್ಕೆ ಬರಬೇಕು. ಅಲ್ಲಿವರೆಗೂ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ಅಂದರೆ ಇದೊಂಥರ ಡೆಸರ್ಟ್ ಥರ, ಈಗ ವೆರೈಟಿ ವೆರೈಟಿ ಎಲ್ಲ ಮಾಡ್ತಾರಲ್ಲ, ಇದು ಅದೇ ಥರ. ಅದಕ್ಕೋಸ್ಕರ ನಾನು ಮಾಡ್ತಾಯಿರೋದು. ಅಂದರೆ ನಾನು ಸುಮಾರು ಸರಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಫಸ್ಟು ನಾನು ಏನೇ ಮಾಡಿದ್ರು ಅಷ್ಟೇ, ಫಸ್ಟು ನಾವು ಮಾಡಿಕೊಂಡು ಅದನ್ನು ಒಂದು ಸರಿ ಟ್ರೈ ಮಾಡಿ ಅದು ಚೆನ್ನಾಗಿದ್ರೆ ಮಾತ್ರ ನಾನು ಮಾಡ್ತೀನಿ, ಇಲ್ಲ ಅಂದರೆ ಮಾಡೋದಿಲ್ಲ. ಯಾವುದೇ ಆದರೂ ಅಷ್ಟೇ, ಆಮೇಲೆ ನಾನು ವೀಡಿಯೋ ಮಾಡಿ ಹಾಕೋದು. ಫಸ್ಟ್ ಒಂದು ಸರಿ ನಾವು ಮಾಡಿ ಅದನ್ನು ಟೇಸ್ಟ್ ನೋಡಿ ಚೆನ್ನಾಗಿತ್ತು ಅಂದರೆ ಮಾತ್ರ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ನೋಡಿ, ಗಂಟು ಬರ್ದಿರೋ ಥರ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಬರಲೇಬಾರ್ದು ಒಂದು ಸ್ವಲ್ಪ ಸಹ ಗಂಟು. ಇದು ನೋಡಿ, ಇವಾಗ ಒಂದು ಹಂತಕ್ಕೆ ಬಂದಿದೆ. ಅಂದರೆ ಇದು ಆ ಪಾನಿಂದ ಸ್ವಲ್ಪ ಸ್ವಲ್ಪ ಬಿಟ್ಕೋತಾ ಇದೆ ನೋಡಿ. ಈ ಥರ ಇದು ಬೇಯಬೇಕು. ಇದು ಚೆನ್ನಾಗಿ ಬೆಂದಿದೆ ಹೇಳಬೇಕಂದ್ರೆ. ಆ ಥರ ಗಂಟಿಲ್ದಲೇ ಅದು ನೀಟಾಗಿ ಮಿಕ್ಸ್ ಆಗಬೇಕು. ಇವಾಗ ಇದು ಒಂದು ಹಂತಕ್ಕೆ ಬರ್ತಾ ಇದೆ. ಹಾಗೆ ಕೈ ಬಿಡ್ದಾಗೆ ಮತ್ತೆ ಮಿಕ್ಸ್ ಮಾಡ್ತಾನೆ ಇರೋಣ. ಇದೇ ಸ್ವಲ್ಪ ಕೆಲಸ ಹಿಡಿಯೋದು, ಇದರಲ್ಲಿ ಬೇರೆ ಏನೂ ಕೆಲಸ ಇಲ್ಲ. ಇದು ಗಂಟು ಬರ್ದಿರೋ ಥರ ನೋಡ್ಕೊಳ್ಳೋದೇ ಕೆಲಸ. ಒಂಚೂರು ಗಂಟು ಬಂದರೂ ನಾನು ಹೇಳ್ತಾ ಇಲ್ಲ, ಈ ಸ್ವೀಟೇ ಹಾಳಾಗ್ಬಿಡುತ್ತೆ, ಅಷ್ಟು ಇದಾಗುತ್ತೆ. ಸುಮ್ಮನೆ ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡಬೇಕಂದ್ರೆ ಕೈ ಬಿಡ್ದಲೇ ಅಲ್ಲೇ ನಿಂತ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಾದಮೇಲೆ ಒಂದು ಕ್ಯಾರೆಟು ಒಂದು ಕ್ಯಾರೆಟನ್ನು ನಾನು ತಗೊಂಡಿದ್ದೀನಿ. ಆದರೆ ಅರ್ಧ ಬೇಕಾದರೆ ಅರ್ಧ ಹಾಕ್ಕೋಬೋದು, ಸ್ವಲ್ಪ ಬೇಕಾದರೆ ಸ್ವಲ್ಪ ಹಾಕ್ಕೋಬೋದು. ನಾನು ಆ ಕ್ಯಾರೆಟನ್ನು ಸಹ ಇದ್ರ ಮೇಲೆ ತುರಿತಾ ಇದ್ದೀನಿ, ನೀವು ನೋಡ್ಬೋದು ಇಲ್ಲಿ. ಅಂದರೆ ಒಂದು ಸ್ವಲ್ಪ ಜಾಸ್ತಿ ಬೇಕಾದರೆ ಹಾಕ್ಕೋಬೋದು, ಆದರೆ ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಕ್ಯಾರೆಟು, ಒಂದು ಸಣ್ಣ ಕ್ಯಾರೆಟಲ್ಲಿ ಅರ್ಧ ಭಾಗ ಮಾತ್ರ ನಾನು ಇಲ್ಲಿ ತುರಿತಾ ಇದ್ದೀನಿ. ತುರಿದ್ಬಿಟ್ಟು ಅಷ್ಟೇ ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ವೆರೈಟಿ ವೆರೈಟಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಇದರಲ್ಲಿ ಈ ಕಾರ್ನ್ಫ್ಲೋರು ಮತ್ತು ಈ ಹಾಲೆಲ್ಲ ಹಾಕ್ಬಿಟ್ರೆ ವೆರೈಟಿ ವೆರೈಟಿ ಸಿಹಿ ತಿಂಡಿಗಳನ್ನು ಮಾಡ್ಬೋದು. ಆದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕೈ ಬಿಡ್ದಲೇ ಆಡಿಸ್ಬೇಕಷ್ಟೇ. ಇವಾಗ ನೋಡಿ ಅದೆಲ್ಲ ರೆಡಿಯಾಗಿ ಫೈನಲಾಗಿ ಇದು ಈ ಥರ ಬಂದಿದೆ. ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ನಾನಿಲ್ಲಿ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಸ್ವಲ್ಪ ಟೈಮ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ನೋಡಿ ಫ್ರಿಜ್ಜಿಂದ ತೆಗೆದು ಒಂದು ಪ್ಲೇಟ್ಗೆ ಹಾಕಿದ್ದೀನಿ. ಯಾವ ಥರ ಕ ಒಂಥರ ಈ ಗಿಣ್ಣಿರುತ್ತಲ್ಲ, ಗಿಣ್ಣು ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡ್ತಾ ಇರ್ಬೋದು ಇಲ್ಲಿ. ಆದರೂ ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ನೀವು ಮಾಡ್ಕೊಂಡು ಟ್ರೈ ಮಾಡಿ. ಫೈನಲಾಗಿ ನಾನು ಇದನ್ನು ಒಂದು ಚಾಕು ತಗೊಂಡು ಚಾಕುಯಿಂದ ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಕಾಣಿಸ್ತಾ ಇದೆ. ಆದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳು ತಿಂದಮೇಲೆ ಹೇಳಿದ್ರು, ಅಯ್ಯೋ ಇನ್ನೂ ಸ್ವಲ್ಪ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು. ಆದರೆ ನಾನು ಇಷ್ಟೇ ಮಾಡಿದ್ದು. ಹೇಳಬೇಕಾದ್ರೆ ಒಂದು ಸಣ್ಣ ಬೌಲಲ್ಲಿ ಕರೆಕ್ಟಾಗಿ ತುಂಬ ಥರ ಮಾಡಿದ್ದೆ. ನೋಡಿ ನಾನು ಚಾಕನ್ನು ತಗೊಂಡು ಇಲ್ಲಿ ಅದನ್ನು ಪೀಸ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ. ಮತ್ತು ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ಚಿಕ್ಕ ಪುಟ್ಟ ರೆಸಿಪಿಗಳೊಂದಿಗೆ ನಾನು ಬರ್ತೀನಿ. ಆದರೆ ನನ್ನ ಚಾನಲಲ್ಲಿ ವ್ಲಾಗು ಕೂಡ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ, ಇಷ್ಟೇ ಕೇಳ್ಕೊಳ್ಳೋದು. ಇವಾಗ ನೋಡಿ ಚಾಕು ತಂದು ನಾನು ಕಟ್ ಮಾಡಿದ್ದೀನಿ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಬೆಣ್ಣೆ ಮುಟ್ಟೋ ಹಾಗಾಗ್ತಾ ಇದೆ ಗಿಣ್ಣು ಟೈಪಲ್ಲಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕೆ ಎಷ್ಟೊತ್ತವರೆಗೂ ನಿಮಗೆ. Thank you, support.